ನಮ್ಮ ಜೊತೆಗ ಸಿ ಎಂ ಕಾನೂನು ಸಲಹೆಗಾರರಾದಂತಹ Ponnanna ಅವರಿದ್ದಾರೆ. ಸರ್ ಸರ್ ಇವತ್ತು ಸಿ ಎಂ ವಿರುದ್ಧವಾಗಿ ಅಂದರೆ ಮೂಡ ವಿಚಾರವಾಗಿ ತನಿಖೆ ನಡೆಸಬೇಕು ಅಂತ ಕೋರ್ಟ್ ಆದೇಶ ಕೊಟ್ಟಿದೆ. ಬಟ್ ಇದು ನಿರೀಕ್ಷೆಯಲ್ಲಿದ್ದರಾ ಏನು ಸರ್?
ಇಲ್ಲ, ನಿರೀಕ್ಷೆ ಪ್ರಶ್ನೆ ಬರೋದಿಲ್ಲ. ತೀರ್ಪು ಕೊಟ್ಟಿದ್ದಾರೆ. ತೀರ್ಪಿನ ನಂತರ ಮುಂದಿನ ನಡೆ ಏನು ಅಂತ ಹೇಳುವಂಥದ್ದನ್ನು ನಾವು ಸಮಾಲೋಚನೆಯನ್ನು ಮಾಡ್ತಾ ಇದ್ದೀವಿ, ತೀರ್ಮಾನ ತಗೊಳ್ತೀವಿ.
ಸರ್, ಅಂದರೆ ಬಿ ಜೆ ಪಿ ಹೇಳ್ತಿರೋಂಥದ್ದು ಇದು ಕಾನೂನು ಅಂದರೆ ಸಿ ಎಂ ಸಿದ್ದರಾಮಯ್ಯವರು ಕೂಡ ಏನು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಇತ್ತು ಅಂತ ಹೇಳ್ತಿದ್ದಾರೆ.
ಅವರಲ್ಲಿರುವಂಥ ಕೇಸ್ಗಳನ್ನು ಎದುರಿಸಿ ಬೈಲು ಜೈಲು ಎಲ್ಲವನ್ನು ಕಂಡಂಥ ನಾಯಕರೆಲ್ಲ ರಾಜೀನಾಮೆ ಕೊಟ್ಬಿಡ್ಲಿ ಮೊದಲು. ಜೈಲಿಂದ ಬಂದು ಬೈಲಲ್ಲಿರುವಂಥವ್ರಿಗೆ ನೀವು ಅಧಿಕಾರವನ್ನು ಕೊಟ್ಟು ಮಂತ್ರಿಗಳು ಮಾಡ್ತಾ ಇದ್ದೀರಾ, ಯಾರನ್ನ ಜೈಲಿಗೆ ಕಳಿಸಿದ್ದೀರಾ ಅವರು ಅಧ್ಯಕ್ಷರಾಗ್ತಾರೆ. ಈ ರೀತಿಯಾದಂಥ ಪಕ್ಷ ಅದು. ಅವ್ರು ನಮಗೆ ನೈತಿಕತೆ ಪಾಠ ಹೇಳುವಂಥ ಅವಶ್ಯಕತೆ ಇಲ್ಲ.
ಸರ್, ಮುಂದಿನ ಕಾನೂನು ಹೋರಾಟ ಹೇಗೆ ಇರುತ್ತೆ ನಿಮ್ಮದು?
ಅದನ್ನು ನಾವಿನ್ನೂ ತೀರ್ಮಾನ ಮಾಡಿಲ್ಲ. ಈಗ ಹಿರಿಯ ನ್ಯಾಯವಾದಿಗಳ ಹತ್ರ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಒಂದು ತೀರ್ಮಾನವನ್ನು ಸಮಾಲೋಚನೆಯನ್ನು ಮಾಡಿ ಮಾಡ್ತೀವಿ.
ಸರ್, ಈಗ ಒಂದು ಚರ್ಚೆ ಆಗ್ತಿರೋದು ಪ್ರಾಸಿಕ್ಯೂಷನ್ಗೂ ಮತ್ತು ತನಿಖೆಗೂ ಏನು ವ್ಯತ್ಯಾಸ ಅನ್ನೋದು, ಈ ಬಗ್ಗೆ ಒಂದು ಸ್ವಲ್ಪ ಹೇಳೋದು.
ಅಲ್ಲ, ಅಭಿಯೋಜನೆ ನೇರವಾಗಿ ನ್ಯಾಯಾಲಯ ಕಾಗ್ನಿಸೆನ್ಸ್ ತಗೊಳಕ್ಕೆ ಅವಕಾಶವನ್ನು ಮಾಡಿಕೊಳ್ತದೆ. ಪೂರ್ವ ಅನುಮತಿ ಏನಾರ ಏನಿದೆ ಅದು ತನಿಖೆ ಸಂಸ್ಥೆ ಒಂದು ವಿಚಾರಣೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತದೆ. ಸೊ ವಿಚಾರಣೆಯನ್ನು ಮಾಡಬೇಕಾ ಬಿಡಬೇಕಾ ಅಂತೇಳಿ ತನಿಖೆ ಸಂಸ್ಥೆಗೆ ಬಿಟ್ಟಂಥದ್ದು ಇರ್ತದೆ. ಅದರಿಂದ ಅಭಿಯೋಜನೆ ಏನಿದೆ ಅದು ನಂತರದ ವಿಚಾರ. ಅದರಿಂದ ಈ ಹಂತದಲ್ಲಿ ಅದು ಬರೋದಿಲ್ಲ ಅಂತೇಳಿ ನ್ಯಾಯಾಲಯ ಹೇಳುದು.
ಸರ್, ಈಗ ಸಿ ಎಂ ಪರವಾಗಿ ಹೈಕಮಾಂಡ್ ಆಗಿರ್ಬೋದು ಮತ್ತು ಎಲ್ಲ ಶಾಸಕರು ಸಚಿವರು ಇದ್ದಾರೆ ಸರ್?
ಪೂರ್ಣವಾಗಿದ್ದಾರೆ. ಹೈಕಮಾಂಡ್ ಇದ್ದಾರೆ, ನೂರ ಮೂವತ್ತೈದು ಶಾಸಕರಿದ್ದಾರೆ, ಮೂವತ್ತ್ನಾಲ್ಕು ಸಚಿವರು ಕೂಡ ಇದ್ದಾರೆ.
ಸಿ ಎಂ ಕೊನೆ ಪ್ರಶ್ನೆ, ಸಿ ಎಂ ರಾಜೀನಾಮೆ ಕೊಡದೇನೆ ಮುಂದುವರ್ತಾರೆ ಸಿ ಎಂ ಸ್ಥಾನದಿಂದ?
ಅಲ್ಲ, ಯಾಕೆ ರಾಜೀನಾಮೆ ಕೊಡಬೇಕು? ಎಲ್ಲಿದೆ ರಾಜೀನಾಮೆ ಪ್ರಶ್ನೆ? ಪ್ರಶ್ನೆನೇ ಉದ್ಭವ ಆಗೋದಿಲ್ಲ.
ಏಕೆಂದರೆ ಬಿ ಜೆ ಪಿ ಕೂಡ ಇವತ್ತಿನಿಂದ ಹೋರಾಟ ಕೂಡ ಮಾಡ್ತಿದ್ದಾರೆ ರಾಜೀನಾಮೆ.
ಮಾಡಲಿ, ಹೋರಾಟ ಮಾಡಲಿ. ಆದರೆ ಹೋರಾಟ ಮಾಡುವಾಗ ಆತ್ಮಸಾಕ್ಷಿ ಇರೋದು ಇರಬೇಕಲ್ಲ, ಆತ್ಮಸಾಕ್ಷಿ ಬೇಕಲ್ಲ ಒಬ್ಬ ಮನುಷ್ಯನಿಗೆ. ಅವ್ರಿಗೆ ಯಾವ ನೈಕತೆ ನೈತಿಕತೆ ಇದೆ ಮಾತಾಡೋದಕ್ಕೆ?
ಇಷ್ಟು Ponnanna ಅವರ ಮಾತು. ಕ್ಯಾಮ್ರಾ ಪರ್ಸನ್ ರೋಹಿತ್ ಜೊತೆ ಕೆಸ್ ಮಾರ್ಕನಾಯಕ, ಬಿ ಟಿ ವಿ ಬೆಂಗಳೂರು.